STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಗಟ್ಟಿ. ಧಾರವಾಡ ನಗರದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರ ಸಂಘದ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಅನಿರ್ದಿಷ್ಟ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ.
ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏಜೆನ್ಸಿಯವರನ್ನು ರದ್ದು ಮಾಡಲೇಬೇಕು. ಏಜೆನ್ಸಿಯವರನ್ನು ರದ್ದು ಮಾಡಲೇಬೇಕು. ಅವ್ರು ಮಾಡೋದಿಲ್ಲ, ಅವ್ರು ಮಾಡೋದಿಲ್ಲ. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಬೀದರ್ ಸೊಸೈಟಿ ಮುಖಾಂತರ ವೇತನ ಕೊಡಲೇಬೇಕು. ಬೀದರ್ ಸೊಸೈಟಿ ಮುಖಾಂತರ ವೇತನ ಕೊಡಲೇಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಕನಿಷ್ಠ ವೇತನ 31,000 ಕೊಡಲೇಬೇಕು. ವಾರಕ್ಕೊಂದು ರಜೆ ಕೊಡಲೇಬೇಕು. ಕನಿಷ್ಠ ವೇತನ 31,000 ಕೊಡಲೇಬೇಕು. PF ESI ಕಟ್ಟದ ಏಜೆನ್ಸಿಗೆ ಹೇಳಿ ಧಿಕ್ಕಾರ. ಮಹಿಳೆಯರ ಬಗ್ಗೆ ಕಾಳಜಿಲ್ಲ ಜಿಲ್ಲಾಡಳಿತ ಕೇಳಿ ಧಿಕ್ಕಾರ. ಮಹಿಳೆಯರ ಕೂಗು ಕೇಳದ ಜಿಲ್ಲಾಡಳಿತ ಕೇಳಿ ಧಿಕ್ಕಾರ. ಹಾಸ್ಟೆಲ್ ನೌಕರರ ಕೂಗು ಕೇಳದ ಜಿಲ್ಲಾಡಳಿತ ಕೇಳಿ ಧಿಕ್ಕಾರ. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏನೇ ಬರಲಿ, ಯಾರೇ ಬರಲಿ.
ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರ ಸಂಘ ಜಿಲ್ಲಾ ಸಮಿತಿ ಧಾರವಾಡ ವತಿಯಿಂದ ನಿನ್ನೆಯಿಂದ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಇವತ್ತು ಅನಿರ್ದಿಷ್ಟ ಅಹೋರಾತ್ರಿ ಧರಣಿ ಸತ್ಯಾಗ್ರಹನ ಇವತ್ತು 2 ದಿನ ಆಯ್ತು ಮಾಡ್ತಾ ಇದ್ದೀವಿ. ಇಲ್ಲಿಯ ಜಿಲ್ಲಾಡಳಿತ, ನಾವು ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮತ್ತು ಕರ್ನಾಟಕ ವಸತಿ ಶಿಕ್ಷಣ ಸಂಘದ ಅಡಿಯಲ್ಲಿ ಇವತ್ತು ಹೊರಗುತ್ತಿಗೆ ಆಧಾರದ ಮೇಲೆ ಅಡಿಗೆಯವರಾಗಿ, ಅಡಿಗೆ ಸಹಾಯಕರಾಗಿ, ಕಾವಲುಗಾರರಾಗಿ, ಸ್ವಚ್ಛತಾ ಸಿಬ್ಬಂದಿ ಮತ್ತು ಡಿ ಗ್ರೂಪ್ ನೌಕರರಾಗಿ ಸುಮಾರು ಹತ್ತಾರು ವರ್ಷಗಳಿಂದ ಅತಿ ಕಡಿಮೆ ವೇತನದಲ್ಲಿ ದುಡ್ತಾ ಬಂದಿವೆ. ಸರ್ಕಾರ ಇಲ್ಲಿವರೆಗೆ ನಮ್ಗೆ ಯಾವುದೇ ರೀತಿ ಭದ್ರತೆ ಇಲ್ಲ ಮತ್ತು ನಮಗೆ ಕನಿಷ್ಠ ವಾರಕ್ಕೊಂದು ರಜೆ ಇಲ್ಲ, ಇವತ್ತು ಕನಿಷ್ಠ ವೇತನ ಕೊಡ್ತಾ ಇಲ್ಲ, PF ಸರಿಯಾಗಿ ಕಟ್ತಾ ಇಲ್ಲ, ESI ಕಟ್ತಾ ಇಲ್ಲ ಅಂತ ಇದ್ರ ಬಗ್ಗೆ ಸಾಕಷ್ಟು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳು ಮನವಿ ಕೊಟ್ಟರು ಕೂಡ ಇಲ್ಲಿವರೆಗೆ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಬೆಳಗಾವಿ ಅಧಿವೇಶನದಲ್ಲಿ ಮಾನ್ಯ ಆ ಕಾರ್ಮಿಕ ಸಚಿವರು ಮತ್ತು ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ಸ್ವತಃ ಬಂದು ಆ ಧರಣಿ ಸ್ಥಳಕ್ಕೆ ಮನವಿಯನ್ನು ತಗೊಂಡೋಗಿದ್ದಾರೆ. ನಾವು ಆ ಕನಿಷ್ಠ ವೇತನ 31,000 ರೂಪಾಯಿ ಕೊಡ್ಬೇಕಂತ ಮತ್ತು ಆ ಬೀದರಲ್ಲಿರ್ತಕ್ಕಂಥ ಸೊಸೈಟಿಯನ್ನ ಇಡೀ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಆ ರಚನೆ ಮಾಡಿ ಆ ಮುಖಾಂತರ ವೇತನ ಕೊಡ್ಬೇಕು, ನಮಗೆ ಏಜೆನ್ಸಿ ಮುಕ್ತವನ್ನಾಗಿ ಮಾಡ್ಬೇಕಂತ ಹೇಳಿ ಮಾನ್ಯ ಸಚಿವರಲ್ಲಿ ಮನವಿ ಮಾಡಿದಾಗ ಅವರು ಆ ಕನಿಷ್ಠ ವೇತನ ಏನು 25,714 ರೂಪಾಯಿ ಏನು ಈಗಾಗಲೇ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದ್ದಾರೆ. ಮೊನ್ನೆ ಕಾರ್ಮಿಕ ಸಚಿವರಿಗೆ ಮತ್ತು ಎಲ್ಲ ಇಲಾಖೆಯವರಿಗೆ ನಾವು ನಮ್ಮ ಸಂಘಟನೆ ವತಿಯಿಂದ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ನಮಗೆ ಏಜೆನ್ಸಿಯಿಂದ ಮುಕ್ತಿಗೊಳಿಸ್ಬೇಕು. ಇಡೀ ಈಗಾಗಲೇ ಅವರು 4 ಜಿಲ್ಲೆ ಮಾಡ್ತೇವೆ ಅಂತ ಹೇಳಿದ್ರು. ಪ್ರಮುಖವಾಗಿ ಧಾರವಾಡ ಜಿಲ್ಲೆಯಲ್ಲೂ ಕೂಡ ಅವರು ಪ್ರಥಮವಾಗಿ ತಗೊಂಡಿದ್ದರು. ಹೇಳಿ 3-4 ತಿಂಗಳಾದ್ರೂ ಕೂಡ ಇಲ್ಲಿ ಒಂದು ಜಿಲ್ಲಾಡಳಿತ ಒಂದು ನಿರ್ಲಕ್ಷ್ಯದಿಂದ ಇವತ್ತು ರಚನೆ ಆಗಿಲ್ಲ ಅಂದ್ರೆ ಇವತ್ತು ಜಿಲ್ಲಾಡಳಿತ ಬೇಜವಾಬ್ದಾರಿ ಇದೆ. ಆ ಕೂಡಲೇ ಈ ಒಂದು ಧರಣಿ ಮುಖಾಂತರ ತಾವು ಎಚ್ಚೆತ್ತುಕೊಂಡು ಆ ಕೂಡಲೇ ಸಂಘಟನೆ ಇದು ಸೊಸೈಟಿಯನ್ನು ರಚನೆ ಮಾಡಬೇಕು. ನಮಗೆ ವಾರಕ್ಕೊಂದು ರಜೆ ಕೂಡ. ಇವತ್ತು ನಮ್ಮ ಸಿಬ್ಬಂದಿ ಕಡೆಯಿಂದ ಸ್ವಚ್ಛತೆಯನ್ನ ಕ್ಲೀನ್ ಮಾಡ್ತಾ ಇದ್ದಾರೆ, ಟಾಯ್ಲೆಟ್ ಬಾತ್ರೂಮ್ ಕೂಡ ತೊಳಸ್ತಾ ಇದ್ದಾರೆ. ನಮ್ಮ ಮನೇಲಿ ಯಾರೇ ಸತ್ರು ಕೂಡ ನಾವು ಬೇರೆಯವ್ರ ಹಚ್ಚಿ ಕೆಲಸ ಹಚ್ಚಿ ಹೋಗ್ಬೇಕಾಗಿದೆ. ಇವತ್ತು ಕಾರ್ಮಿಕ ಇಲಾಖೆ ವಾರಕ್ಕೊಂದು ರಜೆ ಕೂಡ ಆದೇಶ ಇದ್ರು ಕೂಡ ಇವತ್ತು ಸ್ಥಳೀಯ ಅಧಿಕಾರಿಗಳು ಅದನ್ನ ಗಾಳಿಗೆ ತೂರಿ ನಮ್ಮನ್ನ ಇವತ್ತು ಜೀತ ಪದ್ಧತಿಯನ್ನು ಇವತ್ತು ತೋರಿಸ್ತಾ ಇದ್ದ ಇಲಾಖೆ ಅಧಿಕಾರಿಗಳು. ಕೂಡಲೇ ಮಾನ್ಯ ಜಿಲ್ಲಾಡಳಿತ ಎಲ್ಲಾ ಸಂಬಂಧಪಟ್ಟ ಸಮಾಜ ಕಲ್ಯಾಣ ಮತ್ತು BCM minority Christ ಇಲಾಖೆ ಅಧಿಕಾರಿಗಳಿಗೆ ಈ ಮಾಧ್ಯಮದ ಮೂಲಕ ನಮಗಿರ್ತಕ್ಕಂಥ ಪ್ರಮುಖವಾದ ಬೇಡಿಕೆಯನ್ನು ಏನು ಇವತ್ತು 10 ಬೇಡಿಕೆಯನ್ನು ಇಟ್ಕೊಂಡು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಕೂಡಲೇ ಒಂದು ಸಭೆ ಮಾಡಿ, DC ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಮಾಡಿ ನಮ್ಮೆಲ್ಲ ಸಮಸ್ಯೆಗಳನ್ನು ಇತ್ಯರ್ಥಪಡಿಸಬೇಕು ಮತ್ತು ರಾಜ್ಯ ಸರ್ಕಾರಕ್ಕೆ ಇರ್ತಕ್ಕಂಥ ಸಮಸ್ಯೆಗಳನ್ನು ಜಿಲ್ಲಾಡಳಿತದಿಂದ ರಾಜ್ಯ ಸರ್ಕಾರಕ್ಕೆ ಕಳಿಸ್ಕೊಡ್ಬೇಕಂತ ಹೇಳಿ ಮಾಧ್ಯಮದ ಮೂಲಕ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಹುಲಗಪ್ಪ ಚಲವಾದಿ, ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿ ನೌಕರ ಸಂಘದ ರಾಜ್ಯ ಜಂಟಿ ಕಾರ್ಯದರ್ಶಿ.
ಮಾತಾಡ್ಬೋದು ಸರಿ. ನಮ್ಗೆ ಸಂಬಳ ಸಂಬಂಧ ಕೇಳಿ ಕೇಳಿನೂ ಸಾಕಾತು, ಅವ್ರಿಗೆ ಮನವಿ ಕೊಟ್ಟು ಸಾಕಾತು, ಎಲ್ಲಾ ತರದಿಂದ ಮಾಡಿ ಮಟ್ಟಿ ಎಲ್ಲಾ ಸಾಕಾತು. ನಮಗ್ ಸಂಬಂಧಪಟ್ಟಂತವ್ರು ಇಲ್ಲಿ ಬಂದ್ ನಮ್ಗ ಯಾವ್ದು ಕರುಣೆ ತೋರ್ಸೋರು ಯಾರಿಲ್ಲ, ಇವ್ರು ಯಾಕೆ ಕುಂತಾರ ಅಂತ ಕೇಳೋರು ಯಾರಿಲ್ಲ. ಅದ ಬರೋದು ಅವ್ರ ತೆಳಗಿದ್ದವ್ರು ಒಬ್ರು ಬರ್ತಾರ, ಅದಕ್ಕ ಏನ್ ಕೊಡ್ತೇವೆ ಅನ್ ಕೊಡ್ತಾರ, ಹೇಳ್ತಾರ, ಹೋಗ್ತಾರ. ಅದು ಹೋಗಿ ಮುಟ್ಸಂಗಿಲ್ಲ, ಅದು ಮುಟ್ಟಂಗಿಲ್ಲ. ಅದು ಮುಟ್ಟು ಮಟ ನಾವು ಬಿಡೋಂಗಿಲ್ಲ ಇಲ್ಲ ಅಂತ ನಿಂತ್ ಬಿಟ್ಟೇವ್ ನಾವೀಗ. ಇನ್ನೂ ಅವ್ರು ಬಂದು ಮುಟ್ಟು ಮಠ, ಅವ್ರು ಬಂದು ನಮ್ಗೆ ಭೇಟಿ ಆಗೋ ಮಟನು ನಾವ್ ಇಲ್ಲೇ ಸತ್ಯಾಗ್ರಹಣ ಮಾಡ್ಬೇಕನ್ನೋ ನಮ್ ತಲೆಯಾಗ. ನಮ್ ಬೇಡಿಕೆ ಏನೈತಿ, ನಮ್ 31,000 ರೂಪಾಯಿ ಕನಿಷ್ಠ ನಮ್ ವೇತನ ಏನ್ ಮಾಡಕ್ ಆಗ್ಬೇಕು. ಹೊಳ್ಳಿ ನಮಗ ರಜೆ ಬೇಕು, ಸೂಟಿ ಒಳಗೆ ನಮಗ್ ಪೇಮೆಂಟ್ ಬೇಕು. ಗೌರ್ಮೆಂಟ್ನವ್ರಿಗೆ ಆದ್ರ ಸೂಟ್ಯಾಗ ಪಗಾರ ಹಾಕ್ತಾರ, ನಾವ್ ಖಾಸಗಿದವ್ರ ಖಾತೆದವ್ರ ದುಡಿತೇವೆ ಅಂದ್ರೆ ನಮಗ್ ಪಗಾರ ಹಾಕಲ್ಲ. ಇಷ್ಟ್ರ ಮಟ್ಟಿಗೆ ನಾವು ನಿಂತೇವಂದ್ರ ಅವ್ರಿಗೆ ಏನ್ ಕರುಣೆನೇ ಇಲ್ಲ. ಈ ಸಮಾಜ ಕಲ್ಯಾಣ ಇಲಾಖೆಗೆ ಬಹಳ ಚಂದನ್ ಧಿಕ್ಕಾರ ಹಾಕ್ಬೇಕು ನಾವು, ದೊಡ್ಡ ಮಾಹಿತಿ ಕೊಟ್ಟ ಧಿಕ್ಕಾರ ಹಾಕ್ಬೇಕ. ಅದಕ್ಕಂತ ನಾವ್ ಎಲ್ಲಾ ಮಕ್ಕಳು ಮರಿ ಬಿಟ್ಟು ಬಂದು ಇಲ್ಲಿ ಉಳಿದಿದ್ದು. ಇದ್ರಲಿಂದ ಅವ್ರ ಪೇಮೆಂಟ್ ನಮ್ದು ಹಾಕ್ತೇವೆ ಅನ್ನೋಂಗ ಅವ್ರ ಏನ್ ನಮ್ಗ ಆಶ್ವಾಸನೆ ಕೊಡ್ತಾರ ಅಲ್ಲಿ ಮಟ್ಟ ಹೌದಾ ಇಲ್ಲಿ ಕುಂತ ಬಿಡೋದು. ನಮ್ಮ ಹೆಸರು ಬಸಮ್ಮ ಗಂಜಿಗಟ್ಟಿ ಕೇಳಿಕತ್ತ ಅಂತ.